ತಂಪು ಪಾನೀಯ ಇಲ್ ಕೇಳಿ, ಈ ಪಾನೀಯ ತಂಪಾಗಿಲ್ಲ, ನಾವು ಕುಡಿಯೋದಿಲ್ಲ, ತಗೊಂಡ್ ಹೋಗಿ.
ಮಹಾರಾಣಿಯವರೇ, ತಂಪು ಪಾನಿ.
ಹೋಳಿ ಹಬ್ಬ. ಇಲ್ ಕೇಳಿ ಇಲ್ ಕೇಳಿ, ನಮಗಾಗಿ ತಂಪಾದ ತಂಪು ಪಾನೀಯ ತಗೊಂಡ್ ಬನ್ನಿ.
ಹಾ ಸರಿ.
ಹಾ.
ನೀನಿಲ್ಲಿ? ನಿನ್ಗಿಲ್ಲಿ ಸೇವೆ ಮಾಡೋ ಅವಕಾಶ ಸಿಕ್ಕೇ ಬಿಡ್ತಾ? ನಾನ್ ಹೇಳಿದ್ನಲ್ಲ, ಸುಲಕ್ಷಣಿಯಾಗಿದ್ಯಾ ನೀನು. ಒಳ್ಳೆಯವರಿಗೆ ಈಶ್ವರ ಒಳ್ಳೇದನ್ನೇ ಮಾಡ್ತಾನೆ. ಹಾ ಅಮ್ಮ.
ಬನ್ನಿ ಅಮ್ಮ, ಬಾ ಶಾರದಾ. ಚಂದ್ರಿಕಾ, ಎಲ್ಲರಿಗೂ ವಿಶೇಷ ಪಾನೀಯ ತನ್ನಿ. ವಿಶೇಷವಾಗಿ ನಾವು ಪಶ್ಚಿಮ ಭಾರತದ ಪಾಕತಜ್ಞರಿಂದ ಮಾಡಿಸಿದ್ದು.
ಹಾ.
ಮತ್ತೆ ಹಾ, ಇದನ್ನು ತಿಳಿದುಕೊಳ್ಳಿ, ಪುರುಷರಿಗೆ ಪಾನೀಯ ನೀಡಿದರೋ ಎಂದು.
ಹಾ.
ಮಹಾರಾಣಿಯವರೇ, ಅಲ್ಲಿ ಬೇರೆನೆ ನಡೀತಿದೆ.
ಶಾರದಾ, ನಿಮ್ಮ ಮಾತಿನ ಅರ್ಥವೇನು?
ಹೋಳಿಯ ಬಣ್ಣಗಳ ಜೊತೆಯಲ್ಲೇ ನಶಾ ಕಾರ್ಯಕ್ರಮ.
ಹಾ.
ಮಹಾರಾಜ ಶ್ರೀಕೃಷ್ಣ ದೇವರಾಯರಿಗೆ ಜೈ.
ಶಾಂತಿ ಶಾಂತಿ, ಮುಂದುವರಿಸಿ ನೀವು.
ಶುರು ಮಾಡು.
ಇದೇನಿದು?
ಪಾನೀಯ ಮಹಾರಾಜ.
ಈ ಪಾನೀಯದಿಂದ ಅದ್ಭುತ ಮನಮೋಹಕ ಸುಗಂಧ ಬರ್ತಿದೆ ಅಲ್ವಾ?
ಮಹಾರಾಜ, ನೀವು ಅಪ್ಪಣೆ ಕೊಟ್ರೆ ನಾವೆಲ್ಲ ಸೇರಿ ಇದನ್ನ ಸ್ವಲ್ಪ ತಗೋಬೋದಾ?
ಸರಿ, ಕುಡಿಯಬಹುದು.
ಆದ್ರೆ ಇದ್ರಲ್ಲಿ ಭಂಗಿ ಇದೆ.
ಏನಿದೆ?
ಅಯ್ಯೋ, ಶಾಂತಿಯಿಂದಿರಿ ಮಂತ್ರಿವರ್ಯ.
ಆದ್ರೆ ನಾವ್ ಏನ್ ಹೇಳಕ್ ಬಂದ್ವಿ ಅಂದ್ರೆ
ಶಾಂತಿಯಿಂದ ಇರಿ ಮಂತ್ರಿವರ್ಯ. ಏನಿದೆ ಇದರಲ್ಲಿ?
ಇದರಲ್ಲಿ ಬಹಳ ಬಾದಾಮಿ ಇದೆ, ಗೋಡಂಬಿ ಇದೆ, ಹಾಗೂ ಸ್ವಾದಕ್ಕೆ ಸ್ವಲ್ಪ ಭಂಗಿ ಇದೆ.
ಸ್ವಾದಕ್ಕಾಗಿ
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 ಸ್ವಾದಕ್ಕಾಗಿ.
ನಂಗೆ ಗೊತ್ತಿದೆ, ಮಹಾರಾಜರಿಗೆ ಹೇಳಿ.
ಆದರೆ ಇದು ಉಚಿತವಾಗಿರ್ತದೆಯೇ?
ಹೌದು ಮಹಾರಾಜ, ಅದು ಸೌರಾಷ್ಟ್ರದಿಂದ ಬಂದಿದ್ರಲ್ಲ, ಅವ್ರು ಹೇಳಿದ್ರು ಇದು ಪರಂಪರೆ ಅಂತ.
ಪರಂಪರೆನಾ? ಕೊಡಿ ನೋಡೋಣ.
ಅಮ್ಮ ವೃದ್ಧೆಯಾಗಿರದಿದ್ರೆ ಅವರು ನೃತ್ಯ ಮಾಡ್ತಿದ್ರು.
ಅಮ್ಮ ವೃದ್ಧೆಯಲ್ಲ. ಅಮ್ಮ!
ಇದು ಉಚಿತವಾದ ಸಮಯ ಮಹಾರಾಜ ಕೃಷ್ಣದೇವರಾಯನ ಬೇಟೆಯಾಡುವುದಕ್ಕೆ.
ನೀವೆಲ್ಲಿಗೆ ಹೋಗ್ತಿದ್ದೀರಾ? ಬನ್ನಿ ನಮ್ ಜೊತೆ ನೃತ್ಯ ಮಾಡೋಣ, ಬನ್ನಿ.
ಮೊದಲು ಕೃಷ್ಣದೇವರಾಯರ ಅಂತ್ಯವಾಗಲಿ, ಅದರ ನಂತರ ನಿಂದೇ ಮೃತ್ಯು ಸೌದಾಮಿನಿ.
ಗುರುವರ್ಯ.
ಮಹಾರಾಜ ಬನ್ನಿ, ಮಹಾರಾಜ ಶೀಘ್ರ ಬನ್ನಿ, ದೋಣಿಯಲ್ಲಿ ಕೂರಿ, ನದಿ ತುಂಬಿ ತುಳುಕುತ್ತಿದೆ, ಬನ್ನಿ ಕೂತ್ಕೊಳ್ಳಿ.
ಗುರುವರ್ಯ, ಮೊದಲು ನೀವು ಹುಷಾರಾಗಿರಿ.
ಮಹಾರಾಜ ಪ್ರಣಾಮ.
ಪ್ರಣಾಮ ಮಹಾರಾಜ.
ಮಹಾರಾಜ
ಪ್ರಣಾಮ.
ಕೂತ್ಕೊಳ್ಳಿ ಮಹಾರಾಜ, ಕೂರಿ.
ರಾಮರಸ,
ಅಲ್ಲ ಮಹಾರಾಜ, ತಂಪು ಪಾನೀಯ.
ತಂಪು ಪಾನೀಯ, ಅದ್ಭುತ.
ಮಹಾರಾಜ ಪಂಡಿತ ರಾಮಕೃಷ್ಣ, ಈಗ ತುಂಬಾ ಆಗೋಯ್ತು, ದಯಮಾಡಿ ಇದನ್ನ ಕೆಳಗಿಟ್ಬಿಡಿ.
ಹ್ಮ್, ಸಾಕು ಬಿಡಿ ಪಂಡಿತ ರಾಮಕೃಷ್ಣ, ಬಹಳವಾಯ್ತು.
ಕೆಳಗಿಟ್ಬಿಡಿ.
<laughs> ಪಂಡಿತ ರಾಮಕೃಷ್ಣ.
ಹಾ ಮಹಾರಾಜ.
ನೀವು ನಮ್ಮ ಪ್ರಶ್ನೆಗೆ ಉತ್ತರ ನೀಡಿ. ನೀವು ನಿಮ್ಮ ಪದವಿ ತ್ಯಾಗ ಮಾಡಿ ಹೋಗಲು ಹೇಗೆ ಸಾಧ್ಯ? ನೀವು ನಮ್ಮನ್ನು ತ್ಯಾಗ ಮಾಡಿ ಹೇಗೆ ಹೋಗುತ್ತೀರಾ? ವಿಜಯನಗರ ಸಾಮ್ರಾಟನನ್ನು ತ್ಯಾಗ ಮಾಡಿ ಹೋಗಲು ಹೇಗೆ ಸಾಧ್ಯ ಪಂಡಿತ ರಾಮಕೃಷ್ಣ?
ದೋಷ ನಿಮ್ದು ಇದೆ ಮಹಾರಾಜ. ನೀವು ನನ್ನ ದರ್ಬಾರಿಂದ ಹೋಗೋದಕ್ಕೆ ಯಾಕೆ ಬಿಟ್ರಿ?
ಮಹಾರಾಜ ಪಂಡಿತ್ ರಾಮಕೃಷ್ಣ ಈಗ ನಿಮ್ ಸಮಕ್ಷ ಇದ್ದಾರೆ. ಈ ಘಟನೆ ಒಂದು ತಿಂಗಳು ಹಿಂದೆ ನಡೆದ ಘಟನೆ. ಹಾ
ಮಹಾರಾಜ, ತಾವು ಈ ಪ್ರಶ್ನೆಯನ್ನು ಒಂದು ತಿಂಗಳ ಹಿಂದೆ ಕೇಳಬೇಕಿತ್ತು.
ಒಂದು ತಿಂಗಳು ಹಿಂದೆನೆ ಕೇಳಬೇಕಾಗಿತ್ತು, ಆದ್ರೆ ಇವಾಗ ಸ್ಮರಣೆ ಆಯ್ತು.
ಮಹಾರಾಜ, ಬೇಗ ಬನ್ನಿ, ನದಿಯಲ್ಲಿ ನೀರು ಹೆಚ್ಚಾಗ್ತಾ ಇದೆ. ಬನ್ನಿ ಬನ್ನಿ, ನಾವು ನಿಮ್ಮ ಪ್ರಾಣ ರಕ್ಷಣೆಗಾಗಿಯೇ ಬಂದಿದ್ದೇವೆ. ಅರೇ, ಪ್ರವಾಹ ಹೆಚ್ಚಾಗ್ತಿದೆ, ಬೇಗ ಬನ್ನಿ.
ಗುರುವರ್ಯ, ಈಗ ಮಹಾಮಂತ್ರಿಗಳಾಗಲಿ ನಾವಾಗಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವೀಗ ವಿಶೇಷ ಸಲಹೆಗಾರರೊಂದಿಗೆ ಮಾತನಾಡುತ್ತಿದ್ದೇವೆ, ವಿಚಾರ ವಿಮರ್ಶೆ.
ನಿಮ್ಮ ಇಚ್ಛೆಯಂತೆ ಆಗಲಿ ಮಹಾರಾಜ, ನಾವು ಸಹ ನದಿಯಲ್ಲಿ ಕೂತು ವಿಚಾರ ವಿಮರ್ಶೆ ಮಾಡ್ತೀವಿ.
ಅಯ್ಯೋ
ನಾವಿಂದ ದಣಿಯ ಕಾಲು ಒತ್ತುತ್ತೇವೆ, ಎಲ್ಲ ಋಣ ತೀರಿಸ್ತೇವೆ.
ಹಾ,
ನೀ ನಮಗೆ ಬಹಳ ಸೇವೆ ಮಾಡಿದೀಯ. ಬಾ ಬಾ ಬಾ.
ಗುರುಜಿ, ನೀವ್ ಕರ್ದ್ಮೇಲೆ ಬರ್ದೇ ಇರ್ತೀವ? ಕಾಲೊತ್ತಿ ಕಾಲೊತ್ತಿ.
ಅರೆ ಇದೇನ್ ಮಾಡ್ತಿದ್ದೀರಾ? ನೋಡಿ ನೋಡಿ, ದಣಿ ಎಷ್ಟು ಮುಜುಗರ ಪಡ್ತಿದ್ದಾನೆ. ಬಿಡಿ ಕಾಲು.
ಹೌದಾ?
ಹಾ, ನನ್ ಕಾಲೆತ್ತಿ.
ಯಾವಾಗ ನೀನು?
ಹಾ,
ಇವತ್ ಕೇಳ್ತಾ ಇದೀವಿ ನಾವು. ಹೇಳಿ ಪಂಡಿತ ರಾಮಕೃಷ್ಣ, ನೀವು ನಮ್ಮನ್ನು ಬಿಟ್ಟು ಹೋಗೋಕೆ ಹೇಗ್ ಸಾಧ್ಯ? ತಮ್ಮ ಮಹಾರಾಜನನ್ನು ಬಿಟ್ಟು ಹೋಗೋಕೆ ಹೇಗ್ ಸಾಧ್ಯ? ಉತ್ತರ ನೀಡಿ ಬೇಗ ಹೇಳಿ.
ಮಹಾರಾಜ, ನೀವು ಪ್ರಶ್ನೆ ಕೇಳ್ತಿದ್ದೀರಾ, ನೀವು ನನ್ನ ಪ್ರಶ್ನೆಗೆ ಉತ್ತರ ನೀಡಿ. ತಾವು ನಮ್ಮ ದರ್ಬಾರನ್ನ ಬಿಟ್ಟು ಹೋಗಕ್ಕೆ ಯಾಕೆ ಬಿಟ್ರಿ?
ನಾನು ಇಲ್ಲಿವರೆಗೂ ನಿಮ್ಮಿಬ್ರ ಜೊತೆ ಏನೇನ್ ಮಾಡಿದ್ನೋ ಅದಕ್ಕಾಗಿ ನನ್ನನ್ನು ಕ್ಷಮಿಸ್ಬಿಡಿ.
ಇಲ್ಲ ಗುರುಜಿ, ನೀವ್ ಈ ರೀತಿ ಎಲ್ಲಾ ಕ್ಷಮೆ ಕೇಳ್ಬೇಡಿ, ಸುಮ್ನೆ ನಮ್ ಕಾಲೊತ್ತಿ.
ನಿಮ್ಮನ್ನ ಕ್ಷಮಿಸ್ಬೇಕು ಬೇಡವಾ? ಒತ್ತಿ.
ಅರೆ ಗುರುಜಿ, ನೀವು ಕಾಲ್ ಒತ್ತಾನೇ ಇರಿ.
ಚಂದ್ರಿಕಾ,
ಅರೇ ಸರಿ ರೀ ಸರಿ ರೀ, ನಮ್ಮನ್ನ ಬಿಟ್ಬಿಡಿ. ನಮಗೆ ನಿಮ್ಮ ಸೇವೆ ಮಾಡೋಕ್ಕೆ ಯಾವ ಇಷ್ಟ ಇಲ್ಲ. ನಾವು ಸೇವೆ ಮಾಡೋದಿಲ್ಲ. ನಾವು ಎಲ್ಲಿಗೋ ಹೋಗ್ತಿದೀವಿ, ಯಾರನ್ನು ನೋಡ್ಬೇಕು, ಅವರಿಗೆ ಬಣ್ಣ ಹಾಕಬೇಕು. ಬರ್ತೀವಿ ಇರಿ.
ಮಹಾರಾಣಿ ತಿರುಮಲಾಂಬ, ಅಲ್ಲಿ ಪುರುಷರಿಗಾಗಿ ಭೋಜನದ ವ್ಯವಸ್ಥೆ ಮಾಡಿಸೋಣ. ಅಲ್ಲಿ ಪುರುಷರು ಕೇವಲ ರಾಮರಸವನ್ನೇ ಕುಡಿತಿದ್ದಾರೆ. ಒಂದು ವೇಳೆ ಹೀಗೆ ಕುಡಿಯುತ್ತಿದ್ದರೆ ಆಗ ಪರಿಸ್ಥಿತಿ ವಿಷಮವಾಗುತ್ತದೆ.
ಮಹಾರಾಣಿಯವರೇ, ನಾವೇ ತಲುಪಿಸುತ್ತೇವೆ.
ಆಗಲಿ ಚಂದ್ರಿಕಾ, ನೀವು ಹೋಗಿ.
ಭಾಗ್ಯಶಾಲಿ ನೀನು ಕೃಷ್ಣದೇವರಾಯ. ಹಾಡ್ತಾ ಕುಣಿತಾ ಈ ಲೋಕದಿಂದ ವಿದಾಯ ಹೇಳುತ್ತಿರುವೆ. ಈ ಭೋಜನವಂತೂ ನಿಮ್ಮ ಜೀವನದ ಅಂತಿಮ ಭೋಜನವಾಗಿರುತ್ತೆ ಕೃಷ್ಣದೇವರಾಯ. ಯಾಕಂದರೆ ವಿಷವೇ ನನ್ನ ಶಸ್ತ್ರ.
ಹೊರಗಡೆ ಬಂದ ಜೋಗಿ ನೀನು ಬಾಗಿಲ್ಲದೆ ನೀನು ನೋಡಿ. ಬನ್ನಿ ಬನ್ನಿ ಬನ್ನಿ, ನಿನ್ನ ದ್ವಾರ. ನಾವಿದೇನ್ ನೋಡ್ತಿದ್ದೀವಿ? ಚಂದ್ರಿಕಾ ಸ್ವಯಂ ನಮ್ಮ ಬಳಿ, ಪಾನಕ ಸ್ವಯಂ ಬಾಯಾರಿದವನ ಬಳಿಗೆ ನಡ್ಕೊಂಡು ಬರ್ತಾ ಇದೆ. ನಮ್ಮ ಮನೋಕಾಮನೆ ಸ್ವಯಂ ನಡ್ಕೊಂಡು ನಮ್ಮ ಮುಂದೆ ಉಪಸ್ಥಿತವಾಗಿದೆ.
ಮಧ್ಯದಲ್ಲಿ ಈತ ಎಲ್ಲಿಂದ ಬಂದ?
ಹೋಳಿ ಇದು.
ಹೌದು ಗುರುವರ್ಯ, ನಮ್ಮ ಮೇಲೆ ಹಾಕಬೇಡಿ.
ಹೌದಾ? ಸರಿ, ಹಚ್ಚೋದಿಲ್ಲ. ಪಾಯಸ ತಂದಿರುವಿರ ನಮಗಾಗಿ?
ಇದು ನಿಮಗಾಗಿ ಅಲ್ಲ. ನನ್ನ ಮಾತಿನ ತಾತ್ಪರ್ಯ ಏನೆಂದರೆ, ಇದು ಯಾರಿಗಂದರೆ ಅಲ್ಲಿ ಉಪಸ್ಥಿತರಿರುವವರಿಗೆ. ಪುರುಷರ ವಿಭಾಗಕ್ಕೆ ತಲುಪಿಸುವ ಕಾರಣಕ್ಕಾಗಿ ಮಹಾರಾಣಿ ಚಿನ್ನದೇವಿ ನಮ್ಮನ್ನು ಕಳಿಸಿದ್ದಾರೆ. ಈ ಪಾಯಸ ಎಲ್ಲರಿಗಾಗಿ, ಮಧ್ಯದಲ್ಲಿರುವುದು ಮಹಾರಾಜರಿಗಾಗಿ. ಬರುತ್ತೇನೆ.
ನನಗಿಲ್ವಾ?
ಆ, ನೀವು ಇದರಿಂದ ಯಾವ್ದು ಬೇಕಾದ್ರೂ ತೆಗೆದುಕೊಳ್ಳಬಹುದು.
ಹೊರಡುತ್ತೇನೆ.
ಕುಡಿ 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 ಇಲ್ಲಿ.
ಇಲ್ಲ ಇಲ್ಲ, ನನ್ನ ಮಾತಿನ ಅರ್ಥವೇನೆಂದರೆ ನಾವು ಸೇವಕಿ ಇಲ್ಲಿ, ಇದು ನಮ್ಮ ಕಾರ್ಯ, ನಾವು ಸ್ವಯಂ ತೆಗೆದುಕೊಂಡು ಹೋಗುತ್ತೇವೆ. ಕೊಡಿ.
ನೀವು ಪ್ರಸಾದಕ್ಕೆ ಅಲ್ಲ ಸಾಧಕಿ, ಹಾಗೂ ನಾವು ನಿಮ್ಮ ಸಾಧನ.
ಏನು
ನಮ್ಮ ಮಾತಿನ ಅರ್ಥ ಏನಂದ್ರೆ, ಅದು ನಾವು ನಿಮ್ಮ ಸೇವೆ ಮಾಡ್ತೇವೆ, ನಿಮಗೇಕೆ ಕಷ್ಟ? ನೋಡಿ, ಇದು ನಮ್ಮ ಸೌಭಾಗ್ಯ ಗೊತ್ತಾ ಚಂದ್ರಿ.
ಗುರುವರೇ, ಪರವಾಗಿಲ್ಲ ಬಿಡಿ, ನಾವು ಮಾಡಿಕೊಳ್ಳುತ್ತೇವೆ.
ನಾವು ನಿಮಗೆ ಸೇವೆ ಮಾಡಿಲ್ಲ ಅಂದ್ರೆ ನಮ್ಮ ಜೀವನವೇ ಈಗ ವ್ಯರ್ಥವಾಗಿ ಬಿಡುತ್ತದೆ.
ಏನ್ ಹೇಳಿದ್ರಿ ನೀವು?
ನಮ್ಮ ಜೀವನ ವ್ಯರ್ಥ ಅಂದೆ.
ಗುರುವರ್ಯ, ನಾವು ಹೇಳ್ತಾ ಇದ್ದೀವಲ್ಲ, ನಾವು ಮಾಡಿಕೊಳ್ಳುತ್ತೇವೆ.
ಹೇಗ್ ಮಾಡ್ತೀರಾ ನೀವು? ಒಳಗೆ ಎಷ್ಟೊಂದು ಪುರುಷರಿದ್ದಾರೆ, ಇದು ಉಚಿತವಾಗುವುದಿಲ್ಲ. ನಿಮ್ಮಂತ ಸುಂದರ ಸ್ತ್ರೀ ಅವರೆಲ್ಲರ ಮುಂದೆ ಒಬ್ಬರೇ ಹೋಗೋದು ನಮಗೆ ಸಹಿಸೋದಕ್ಕಾಗಲ್ಲ.
ಏನು?
ಏನಿಲ್ಲ ಏನಿಲ್ಲ, ನೀವು ಇಲ್ಲೇ ಕಾಯ್ತಾ ಇರಿ, ನಾವು ಈಗ್ಲೇ ಪಾಯಸ ತಗೊಂಡು ಹೋಗಿ ಈಗ್ಲೇ ವಾಪಸ್ ಬಂದ್ಬಿಡ್ತೀವಿ. ನಾವು ಹೋಗ್ಬೋದಾ?
ಹೋಗಿ,
ನಿಜವಾಗ್ಲೂ?
ನೀವು ಹೋಗಿ ಅಲ್ಲ ಗುರುವರ್ಯ.
ನಾವ್ ಹೇಗೆ ಹೋಗಿ ಹಾಗೆ ಬಂದ್ಬಿಡ್ತೀವಿ.
ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋಬೇಕು. ಆ ಪಾಯಸ ತಿಂದ ಮೇಲೆ ಕೃಷ್ಣದೇವರಾಯನ ಮೃತ್ಯು ಆಗುವುದು. ಆಗ ಈ ಪಂಡಿತ ತಥಾಚಾರನ ಮೇಲೆ ಎಲ್ಲರೂ ಸಂದೇಹ ಪಡುವರು. ಆಗ ಎಲ್ಲರಿಗೂ ತಿಳಿಯುವಷ್ಟರಲ್ಲಿ ನಾವು ವಿಜಯನಗರನ ಬಿಟ್ಟು ಪಲಾಯನ ಮಾಡಿರುತ್ತೇವೆ. ವಿಷವೇ ನನ್ನ ಶಸ್ತ್ರ.
<laughs> ಹಾ, ಅದ್ಭುತ ಸುಗಂಧದ ಅನುಭೂತಿಯಾಗುತ್ತಿದೆ.
ಹ್ಮ್
ಈ ಸುಗಂಧ ಪ್ರತೀತಿ. ಗುರುವರ್ಯ, <laughs> ಗುರುವರ್ಯ,
ಇವ್ರು ಯಾಕೆ ಹೀಗಾಡ್ತಿದ್ದಾರೆ? ನಮಗೇನಾಗ್ತಾ ಇದೆ?
ಏನು ತಂದಿರುವಿರಿ ನೀವು ನಮಗೆ? ಸುಗಂಧ ಬರುತ್ತಿದೆ.
ಮಹಾರಾಣಿ ಚಿನ್ನದೇವಿಯವರು ಪಾಯಸ ಮಾಡಿ ಕಳಿಸಿದ್ದಾರೆ ನಮ್ಮೆಲ್ಲರಿಗೂ.
<laughs>
ರಾಮರಸ ಕುಡಿದ ನಂತರ ಸಿಹಿ ತಿನ್ನೋದ್ರಿಂದ ರಸದ ಪ್ರಭಾವ ದುಪ್ಪಟ್ಟಾಗತ್ತೆ. ತಗೊಳ್ಳಿ ಮಹಾರಾಜ, ತಗೊಳ್ಳಿ, ಮಧ್ಯದಲ್ಲಿರೋ ತಗೊಳ್ಳಿ, ತೆಗೆದುಕೊಳ್ಳಿ ಮಹಾರಾಜ.
ಮಹಾರಾಜ, ಅದು ಅಲ್ಲಿ.
ಏ, ಇದೇನು ಕಚ್ತಾ ಇದೆ?
ಗುರೂಜಿ, ಯಾಕೆ ನೀವು ಹೀಗೆ ನಿಂತಲ್ಲೇ ತಕತೆ ಅಂತ ಭರತನಾಟ್ಯ ಮಾಡ್ತಿದ್ದೀರಿ ನೀವು?
ಅದೇ ಗುರುವರ್ಯ, ನನಗೂ ಪಾಯಸ ಬೇಕು.
ಈ ಪಂಡಿತ್ ರಾಮಕೃಷ್ಣ ಕಾರಣದಿಂದ ನನ್ನ ಮತ್ತೊಂದು ಅವಕಾಶ ಕಳೆದು ಹೋಯಿತು. ಹೇಗೆ ಪ್ರತೀತಿಯಾಗುತ್ತಿದೆ ಎಂದರೆ ಕೃಷ್ಣದೇವರಾಯನ ಭಾಗ್ಯದಲ್ಲಿ ಮತ್ತೊಂದು ದಿನದ ಜೀವನ ಉಳಿದಂತೆ ಕಾಣುತ್ತದೆ. ಆದರೆ ನಾಳೆ ನೀನು ಜೀವಂತವಾಗಿರುವುದಿಲ್ಲ, ಯಾಕೆಂದರೆ ವಿಷವೇ ನನ್ನ ಶಸ್ತ್ರ.
ಪಂಡಿತ ರಾಮಕೃಷ್ಣ, ನೀವು ಎಲ್ಲ ಪಾಯಸವನ್ನು ಭೂಮಿ ಮೇಲೆ ಹಾಕಿ ಅದನ್ನೆಲ್ಲ ನಷ್ಟ ಮಾಡ್ಬಿಟ್ರಿ. ನಾವು ನಿಮಗೆ ದಂಡನೆ ನೀಡುತ್ತೇವೆ.
ಮಹಾರಾಜ, ಪಾಯಸನ ಬಿಡಿ, ಗುರುವರ್ಯರನ್ನ ನೋಡಿ.
ಗುರುವರ್ಯ, ಇದೇನ್ ಮಾಡ್ತಾ ಇದ್ದೀರಾ?
ನಮ್ಮ ಪರಮ ಪೂಜ್ಯ ಗುರುಗಳು ಈ ವಿಚಿತ್ರ ನೃತ್ಯ ಮಾಡಿ ನಿಮಗೆ ಮನೋರಂಜನೆ ನೀಡಲು ಪ್ರಯತ್ನಿಸುತ್ತಿದ್ದಾರೆ ಮಹಾರಾಜ.
ಆಚಾರ್ಯರೇ, ಎಂತ ವಿಚಿತ್ರ ರೀತಿಯ ನೃತ್ಯ ಮಾಡ್ತಾ ಇದ್ದೀರಾ ನೀವು. ನಮಗೊಂದು ಮಾತು ಹೇಳಿದ್ರೆ ನಾವು ರಾಜನರ್ತಕಿ ಸೌದಾಮಿನಿನ ನಿಮ್ ಸಮಕ್ಷ ಕರೆತರ್ತಿದ್ವಿ.
ಅರೇ ಮಂತ್ರಿವರ್ಯರೇ, ನಾವು ನೃತ್ಯ ಮಾಡ್ತಿಲ್ಲ.
ಮತ್ತೆ
ನಮ್ಮ ಪಂಚೆ ಒಳಗೆ ಇರುವೆಗಳು ನುಗ್ಬಿಟ್ಟಿವೆ,
ಓ.
ನಮ್ಮನ್ನ ಕಚ್ತಾ ಇವೆ.
<laughs>
ಇದೇನ್ ಮಾಡಿದ್ರಿ ಪಂಡಿತ ರಾಮಕೃಷ್ಣ? ಇಷ್ಟೊಂದು ಧೈರ್ಯ! ನೀವು ನಮ್ಮ ಪಂಚ ಮೇಲೆ ಬಣ್ಣ ಎರಚ್ಬಿಟ್ರ? ರಾಜಪುರೋಹಿತ ತತಾಚಾರ್ಯನ ಪಂಚ ಮೇಲೆ ಇಷ್ಟೊಂದು ಧೈರ್ಯ ನಿಮಗೆ ಹೇಗೆ ಬಂತು ಹೇಳಿ?
ಗುರುವರಿರೇ, ನಾನು ನಿಮ್ಮ ಮೇಲೆ ನೀರು ಹಾಕ್ದಿದ್ರೆ ನೀವು ಮಾಡ್ತಾ ಇದ್ದ ನೃತ್ಯದಿಂದ ನಿಮ್ಮ ಧೋತಿ ಕಳ್ಚಿ ಬೀಳ್ತಿತ್ತು.
ಶಾಂತಿ!
ಪಂಡಿತ ರಾಮಕೃಷ್ಣ, ನಿಮ್ಮ ಕಾಲ್ ಬಳಿ ಸರ್ಪ ಇದೆ ನೋಡಿ.
ಹಾ, ಸರ್ಪ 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 ಸರ್ಪ!
ಈಗ ಈ ತತಾಚಾರ್ಯ ಸರ್ಪವಾಗಿ ನಿನ್ನನ್ನು ಕಚ್ತಾನೆ ಪಂಡಿತ ರಾಮಕೃಷ್ಣ.
ಮಹಾರಾಜ ನೋಡಿ, ಸತ್ತ ಮೂಷಕ.
ಇಲ್ಲ ಪಂಡಿತ ರಾಮಕೃಷ್ಣ, ಬಹುಶಃ ಈ ಮೂಷಕ ಮೂರ್ಛೆ ಹೋಗಿದೆ.
ಇಲ್ಲ ಮಹಾರಾಜ, ಇದು ಸತ್ತೋಗಿದೆ.
ಬಹುಶಃ ಮಹಾರಾಣಿ ತಿರುಮಾಲಂಬಾರ ಈ ಪಾಯಸ ಮಾಡಿರ್ಬೇಕು. ಮೂಷಕ ಮೂರ್ಛೆ ಹೋಗ್ಬಿಡ್ತು.